ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯನ್ನ ಹೊರ ತಂದಿರುವಂಥದ್ದು. ಇದರ ಮೂಲಕ ನೀವೇನು ಮಾಡಬಹುದು, ನಿಮ್ಮ ಮನೆಯಿಂದ ಅತಿ ಕಡಿಮೆ ದರದೊಳಗಡೆನೆ ನೀವು ಅಂದ್ಕೊಂಡಿರುವಂತಹ ಜಾಗಕ್ಕೆ ಹೋಗಬಹುದು. ಈ ಮೊದಲಿಗೆ ನೀವೇನು ಮಾಡ್ತಾ ಇದ್ರಿ, ಎಲ್ಲಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ola ಆಗಿರಲಿ, uber ಆಗಿರಲಿ, ಈ ರೀತಿಯಾದಂತಹ ಆ್ಯಪ್ಗಳಲ್ಲಿ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ರಿ. ವೆಯ್ಟ್ ಮಾಡಿಕೊಂಡು 50 ರೂಪಾಯಿ ಕೊಡಬೇಕಾಗಿರೋ ಜಾಗದಲ್ಲಿ 100 ರೂಪಾಯಿ ಕೊಟ್ಕೊಂಡು, 30 ರೂಪಾಯಿ ಕೊಡಬೇಕಾಗಿರೋ ಜಾಗದಲ್ಲಿ 80 ರೂಪಾಯಿ ಕೊಟ್ಕೊಂಡು ಈ ರೀತಿ ಆದರೂ ಓಕೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ರಿ. ಆದರೆ ಇದರ ಒಂದು ಎಕ್ಸ್ಟ್ರಾ ದುಡ್ಡು ಏನಿದೆ ಅಲ್ವಾ, ಅದೇನಾದರೂ ಟ್ಯಾಕ್ಸಿ ಡ್ರೈವರ್ಸ್ಗೆ ಏನಾದರೂ ಹೋಗ್ತಿತ್ತಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಮಧ್ಯವರ್ತಿ ಕಂಪನಿಗಳು ಏನಿದ್ದಾರೆ, ola ಆಗಿರಬಹುದು, uber ಅವರಾಗಿರಬಹುದು, ಈ ರೀತಿಯವರು ಏನು ಮಾಡ್ತಾಯಿದ್ರು, ಆ ಒಂದು ದುಡ್ಡನ್ನು ತಗೊಳ್ತಿದ್ರು. ಟ್ಯಾಕ್ಸಿ ಡ್ರೈವರ್ಸ್ಗೆ ತುಂಬಾ ಕಡಿಮೆ ಕಮಿಷನ್ ಅನ್ನುವಂಥದ್ದು ಕೊಡ್ತಾಯಿದ್ರು. ಆದರೆ ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯನ್ನು ತಂದಿರುವಂಥದ್ದು. ಇನ್ಮೇಲೆ ಮೋದಿ ಕ್ಯಾಬಿಂದ ನೀವು ಆರಾಮಾಗಿ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ಬೋದು. ಅದು ಕೂಡ ಬೆಲೆ ತುಂಬಾ ಕಡಿಮೆ ಇರುತ್ತೆ ಈ ಒಂದು ola ಮತ್ತು uber ಗೆ ಕಂಪೇರ್ ಮಾಡಿಕೊಂಡ್ರೆ. ಇನ್ನೇನು ಒಂದು ತಿಂಗಳಲ್ಲೇ ಇದು ಜಾರಿಗೆ ಬರೋ ಅಂಥದ್ದು. ಯಾರು ಅಂತ ಅಂದರೆ ಕೇಂದ್ರ ಸರ್ಕಾರದ ಗೃಹ ಮತ್ತು ಸಹಕಾರಿ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಇದ್ರ ಬಗ್ಗೆ ಮಾತನಾಡಿರುವಂಥದ್ದು ಲೋಕಸಭೆಯಲ್ಲಿ. ಸೊ ಇನ್ನೇನು ಮುಂದಿನ ತಿಂಗಳ ಇದು ಜಾರಿಗೆ ಬಂದರೂ ಕೂಡ ಬರಬಹುದು. ಇದರಲ್ಲಿ ಏನು ಅಡ್ವಾಂಟೇಜ್ ಅಂತ ಅಂದರೆ, ಟ್ಯಾಕ್ಸಿ ಡ್ರೈವರ್ಸ್ ಯಾರು ಇರ್ತಾರೆ ಅಲ್ವಾ, ಅವರಿಗೇನೆ ಪೂರ್ತಿ ಕಮಿಷನ್ ಅನ್ನುವಂಥದ್ದು ಹೋಗುತ್ತೆ. ಯಾವುದೇ ರೀತಿಯಾಗಿ ಗೌರ್ಮೆಂಟ್ಗೆ ಇದು ತುಂಬ ಅನ್ನುವಂಥದ್ದು ದುಡ್ಡು ಅನ್ನುವಂಥದ್ದು ಹೋಗೋದಿಲ್ಲ. ಟ್ಯಾಕ್ಸಿ ಡ್ರೈವರ್ಸ್ಗೆ ಅಲ್ಲಿ ಹಂಚ್ಬಿಡ್ತಾರೆ. ಮತ್ತು ಗ್ರಾಹಕರಿಗೂ ಕೂಡ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ, ಏರಿಳಿತ ಅನ್ನುವಂಥದ್ದು ಆಗೋದಿಲ್ಲ. ola ಮತ್ತು uber ಲ್ಲಿ ಏನಾಗ್ತಾ ಇರುತ್ತೆ, ತುಂಬ ಜಾಸ್ತಿ ಪ್ರೈಸ್ ಅನ್ನುವಂಥದ್ದು ಇಟ್ಟಿರ್ತಾರೆ. ಆದರೆ ಇದರಲ್ಲಿ ಆ ರೀತಿಯಾಗಿ ಆಗೋದಿಲ್ಲ. ಸೊ ಒಂದು ಆ್ಯಪ್ ಇವಾಗ ಹೆಂಗೆ ಬೇರೆ ಆ್ಯಪ್ಗಳಿದ್ವಲ್ಲ, ಅದೇ ರೀತಿಯಾಗಿ ಸರ್ಕಾರ ಒಂದು ಆ್ಯಪನ್ನು ಮಾಡುತ್ತೆ, ಅದರೊಳಗಡೆ ನಾವು ಬುಕ್ ಮಾಡ್ಕೊಳ್ಬಹುದು. ಇನ್ನು ಟ್ಯಾಕ್ಸಿ ಡ್ರೈವರ್ಸ್ ಏನಿರ್ತಾರೆ, ಝೀರೋ ಇನ್ವೆಸ್ಟ್ಮೆಂಟಿಂದನೇ ಅವರು ಏನು ಮಾಡ್ಕೋಬಹುದು, ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಹೇಳಬೇಕು ಅಂತಂದರೆ ಗ್ರಾಹಕರಿಗೂ ಕೂಡ ಉಳಿತಾಯ ಆಗಬೇಕು ಮತ್ತು ಟ್ಯಾಕ್ಸಿ ಡ್ರೈವರ್ಸು ಕೂಡ ಚೆನ್ನಾಗಿ ದುಡ್ಡು ಮಾಡ್ಕೊಳ್ಳಿ ಅನ್ನೋ ಕಾರಣದಿಂದ ಈ ಒಂದು ಯೋಜನೆಯನ್ನು ತರಬೇಕು ಅಂತ ಕೇಂದ್ರ ಸರ್ಕಾರ ದೊಡ್ಡ ಹೆಜ್ಜೆಯನ್ನೇ ಇಟ್ಟಿದೆ ಅಂತ ಹೇಳಬಹುದು. ಯಾಕೆ ಈ ಕೆಲಸನ ಮಾಡ್ತಾ ಇರುವಂಥದ್ದು ಅಂತಂದರೆ, ಟ್ಯಾಕ್ಸಿ ಮಾರುಕಟ್ಟೆ ಇವಾಗ ತುಂಬಾ ಜಾಸ್ತಿ ಬೆಳೀತಾ ಇರುವಂಥದ್ದು, ಮುಂದೆ ಇನ್ನೂ ಜಾಸ್ತಿ ಬೆಳೆಯುತ್ತೆ. ಇದರ ಒಂದು ಉಪಯೋಗನ ಈ ಮಧ್ಯವರ್ತಿ ಕಂಪನಿಗಳು ಬಳಸ್ಕೊಳ್ತಾರೆ. ಆದರೆ ಟ್ಯಾಕ್ಸಿ ಡ್ರೈವರ್ಸ್ಗಾಗಿರಲಿ, ಗ್ರಾಹಕರಿಗೆ ಆಗಿರಲಿ, ಇದರಿಂದ ಯಾವುದೇ ರೀತಿ ಪ್ರಯೋಜನ ಅನ್ನುವಂಥದ್ದು ಇರೋದಿಲ್ಲ. ಅದಕ್ಕೋಸ್ಕರ ಸರ್ಕಾರನೇ ಒಂದು ಆ್ಯಪನ್ನು ಇಂಟ್ರೊಡ್ಯೂಸ್ ಮಾಡುತ್ತೆ. ಅದು ಯಾವುದು ಅಂತ ಅಂದರೆ Sahakar ಟ್ಯಾಕ್ಸಿ ಆ್ಯಪ್ ಅನ್ನುವಂಥದ್ದನ್ನು ಬಿಡುಗಡೆ ಮಾಡುತ್ತೆ. ಅದರೊಳಗಡೆ ನಾವು ಬುಕ್ ಮಾಡಿಕೊಂಡು ಹೋಗಬಹುದು. ಸೊ ಇದು ಏನು ಕೇಂದ್ರ ಸರ್ಕಾರ ತರ್ತಾ ಇದೆ ಅಲ್ವಾ ಯೋಜನೆ, ಇದು ಸಕ್ಸಸ್ ಆಗುತ್ತಾ ಆಗೋದಿಲ್ವಾ ಅನ್ನುವಂಥದ್ದನ್ನು ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.